ಅಯ್ಯೋ ಅಲ್ಲ, ಒಂದ್ ಹೆಣ್ಣು ನಾಯಿಗೆ ಎರಡು ಗಂಡು ನಾಯಿ ಕಿತ್ತಾಡ್ದಂಗೆ ಅಪ್ಪ ಮಗಳು ಬಂದು ಬಂದು ನನ್ನ ಮದ್ವೆ ಮಾಡ್ಕೋ ಮದ್ವೆ ಮಾಡ್ಕೋ ಅಂತ ತಲೆ ತಿಂತವ್ರೆ. ಈ ಈರ್ಬದ ಎಲ್ಲಿ ಹಾಳಾಗೋದ್ನೋ ಏನೋ, ಇನ್ನೂ ಬರ್ಲಿಲ್ವಲ್ಲ. ವೀರು ವೀರು,
ಹಾಯ್ ಡಾರ್ಲಿಂಗ್, ನೋಡು, ನೀನ್ ನೆನ್ಸ್ಕೊತಿದ್ದಂಗೆ
ಅಯ್ಯೋ ನೀನ್ ಡಾರ್ಲಿಂಗ್ ಬಾಯಿಗೆ ಮಣ್ಣಾಕ್ತು ಹೋಗತ್ತೆ.
ನೀನ್ ನೆನ್ಸ್ಕೊತಿದ್ದಂಗೆ ಬಂದ್ಬಿಟ್ಟೆ. ಏನು ಇಷ್ಟೊಂದು ಬೊಂಬೋಟ ಕಾಣ್ತಾ ಇದೀಯಾ ಮದ್ವೆ ಡ್ರೆಸ್ಸಲ್ಲಿ?
ಅಯ್ಯೋ ವೀರು, ನಿನಗೇನು ಅಂತ ಹೇಳೋದು?
ಏನು?
ಆ ಬಡ್ಡಿ ಬಂಗಾರಪ್ಪ, ಆ ಡಾಕ್ಟರ್ ಮನ್ಮಥ ಇಬ್ರು ನನ್ನನ್ನ ಮದ್ವೆ ಆಗು ಮದ್ವೆ ಆಗು ಅಂತ ಪೀಡಿಸ್ತವ್ರೆ.
ಹಾ ಹಾ
ಅವ್ರಿಬ್ರಿಂದ ಹೇಗಾದ್ರೂ ಪಾರ್ ಮಾಡೋ ಪ್ಲೀಸ್.
ಮಾಡ್ಬೇಕಾ? ಮಾಡ್ಲೇಬೇಕಾ?
ಮಾಡ್ಲೇಬೇಕು.
ಸರಿ, ಈಗೇನು ಮನ್ಮತ್ ಮದ್ವೆ ಐತಿಯೋ ಬಂಗಾರಪ್ಪ ಮದ್ವೆ ಐತಿಯೋ?
ಇಬ್ರಿಗೂ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ. ಬಂಗಾರಪ್ಪಂಗೆ ಮದ್ವೆ ಆದ್ರೆ ಮಗುಂಗೆ ಕೋಪ ಬರುತ್ತೆ, ಮಗುಂಗೆ ಮದ್ವೆ ಆದ್ರೆ ಬಂಗಾರಪ್ಪಂಗೆ ಕೋಪ ಬರುತ್ತೆ. ಇಬ್ರಲ್ಲಿ ಯಾರು ಮದ್ವೆ ಆಗೋದು ನೀನು ಹೇಳು. ನನಗೆ ಅವ್ರಿಬ್ರೂ ಬೇಡ, ನಿನ್ನನ್ನೇ ಮದ್ವೆ ಮಾಡ್ಕೋಬೇಕು ಅಂತ ಇದ್ದೀನಿ.
ಹಾ ಹಾ ಅದ್ ನನ್ಗೆ ಗೊತ್ತು ಕಣೆ, ನನ್ನೇ ಮದ್ವೆ ಆಗೋದು ಅಂತ. ಅಲ್ಲಿ ನೋಡಿ, ನೆನ್ಸ್ಕೊತಿದ್ದಂಗೆ ಅಪ್ಪ ಮಕ್ಳು ಆರ ಬಂದೇ ಬಿಟ್ರು.
ಬಂದೇ ಬಿಟ್ರು, ಏನಾದ್ರೂ ಮಾಡೋ.
ಹ್ಞೂ ಸರಿ, ಏನು ಅರೇಂಜ್ ಮಾಡ್ತಿರೋ, ನಾವು ಬಂದ್ಬಿಡ್ತೀನಿ.
ಸರಿ ಸರಿ.
ಆಹಾ ನನ್ನ ಮದುವೆಯಂತೆ,
ಆ ರತ್ನ, ರತ್ನ ಡಾರ್ಲಿಂಗ್, ಬಂದೆ.
ಓಹೋ ನನ್ನ ಮದುವೆಯಂತೆ, ಆಹಾ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, ನಂಗು ನಿಂಗು ಮದುವೆಯ ಢಮ್ ಢಮ್ ಢಮ್.
ರತ್ನ ಡಾರ್ಲಿಂಗ್,
ಹಾ, ಎರಡು ಹೂನಾರ ತಗೊಬಂದ್ರೆ ಕ ಕಂಜೂಸ್ ನನ್ನ ಮಗ ಒಂದು ಹೂನಾರ ಅಳ್ಳಾಡ್ಸ್ಕೊಂಡ್ ಬಂದವನು.
ನೀನು ಹೇಳ್ದಂಗೆ ಹೂವಿನ ಹಾರ ತಕೊಂಡ್ ರೆಡಿ ಆಗಿ ಬಂದ್ಬಿಟ್ಟಿದ್ದೀನಿ.
ಅಲ್ಲ, ಇದೊಂದು ಹೂನಾರ ಹಾಕೊಂಡು ನೀನು ಒಬ್ಬನೇ ಅಲ್ಲಾಡ್ಸ್ಕಂತೀಯಾ?
ನೀನು ಬೇಗ ರೆಡಿ ಆಗ್ಬಿಡು, ಮದ್ವೆ ಆಗ್ಬಿಡೋಣ.
ನಾನು ನಿನ್ನನ್ನು ಮದ್ವೆ ಮಾಡ್ಕೊಳ್ಳೋಣ ಅಂತ ಸೀರೆ ಉಟ್ಕೊಂಡು ಬಂದಿದ್ದೀನಲ್ಲ
ಹಾ
ನೋಡು. ಆದಷ್ಟು ಬೇಗ ನಿಮ್ಮಪ್ಪ ನಮ್ಮನ್ನ ಹುಡಿಕೊಂಡ್ ಬರೋದಕ್ಕಿಂತ ಮುಂಚೆ ಆಸ್ತಿ ಪತ್ರ ಎಲ್ಲ ನನ್ನ ಕೈಲಿ ಕೊಡು.
ಕೊಡ್ತೀನಿ ರತ್ನ, ಕೊಡ್ತೀನಿ.
ಹಾ, ತಾಳ್ಮೆಯಿಂದ ಇಟ್ಕೋ ಹೂನಾರನ. ನೋಡು, ಮದ್ವೆ ಮದ್ವೆ ಅಂತ ಯಾಕೆ ಸಾಯ್ತೀಯಾ? ನನ್ನ ಪ್ರಾಣ ಎಲ್ಲ ನೀನೇ ಕಣೋ ಚಿನ್ನ.
ಅಯ್ಯೋ,
ನಾನಂತೂ ಮದ್ವೆ ಅಂತ ಆದ್ರೆ ನಿನ್ನನ್ನೇ ಆಗೋದು.
ಹಿಂಗಂದದ್ ಎಷ್ಟು ಜನ ಯಾಮಾರ್ಸಿದಳೋ ಏನೋ.
ಏ ಇಲ್ಲಪ್ಪ, ನಿಮ್ಮ ಅವನ ಹಣೆಗೂ ನೀನೊಬ್ಬನ್ನೇ ಲವ್ ಮಾಡ್ತಾರದ್ ನಾನು.
ನಿಜವಾಗ್ಲು?
ನಿಮ್ಮ ಅಮ್ಮನ ಹಣೆಗುವೆ.
ಅಯ್ಯೋ ರತ್ನ,
ಹ್ಮ್
ರತ್ನ,
ವಾ
ನನ್ನ ಚಿನ್ನ, ನಿನಗಾಗಿ ರೆಡಿಯಾಗಿ ಮಲ್ಲಿಗೆ ಹಾರ ತಗೊಂಡು ಬಂದಿದ್ದೀನಿ.
ಹಾ, ಈ ಜುಗುತ್ತನ ಮಾಡೋದಕ್ಕೆ ತಾನೇ ಕಳ್ಬಡ್ಡಿ ಮಗ ಇವನು ಬಡ್ಡಿ ಬಿಟ್ಕೊಂಡು ನಿಂತಿರೋದು.
ಇವನ್ ಯಾಕೆ ಬಂದಪ್ಪ,
ಅಪ್ಪ ಒಂದ್ ಕಡೆ ಒಂದು ಹೂನಾರ ಹಿಡ್ಕೊ ಬಂದವನೆ, ಮಗ ಒಂದು ಹೂನಾರ ಹಿಡ್ಕೊ ಬಂದವನೆ. ನಾನು ಯಾರಿಗಾಕ್ಲಿ ಹೂನಾರನ?
ಇವನ್ ಯಾಕೆ ಬಂದಪ್ಪ ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂಗೆ.
ಬಡ್ಡಿ ಬಂಗಾರಪ್ಪರೇ,
ಓ, ಈ ಹುಡ್ಗಿನ ನಾನ್ ಮದ್ವೆ ಆಗಿ ನಿಂಗೆ ಸೊಸೆ ಮಾಡ್ಕೊಂಡು ಕರ್ಕೊಂಡ್ ಬರ್ತೀನಿ.
ಹಾ
ನೀನು ಹೋಗಪ್ಪ ಮನೆಗೆ.
ಬ್ಯಾಡ ಮಗನೇ ಬ್ಯಾಡ, ನೀನು ಎಲ್ಸು.
ಯಾ ಹಾ
ಮನ್ಮತ ಮನ್ಮತ ಯಾಕೋ ಬಿರು ಬಂದ ನಿಂತ್ಕೊಬಿಟ್ಟೆ?
ಓ ಅಯ್ಯೋ, ನೀನ್ ಎಳ್ಸು ಒಂದಿಯಲ್ಲಪ್ಪ, ಇನ್ನು ಬಲ್ತಿಲ್ವೇನೋ ಅಂತ ಯೋಚನೆ ಮಾಡ್ತಾ ಇದ್ದೆ
ಹಾ
ಕಾಯಿ ಅಮುಕ್ ನೋಡು ಬಲ್ತೈತಲ್ವ ಅಂತ ಗೊತ್ತಾಯ್ತೈತೆ.
ಕರೆಕ್ಟ್ ಚಿನ್ನ, ಹಿಂಗೆ ಯೋಚನೆ ಮಾಡ್ತಾ ಇರು,
ರತ್ನ. ಅದಕ್ಕೆ ಇವಳನ್ನ ನಾನೇ ಮದುವೆ ಆಗ್ತೀನಿ, ನೀನ್ ಹೋಗಪ್ಪ ಮನೆಗೆ.
ಹಿಂಗೆ ಯೋಚನೆ ಮಾಡ್ತಾ ಇರು. ನಾನು ಅವಳನ್ನ ಮದುವೆಯಾಗಿ ತಾಯಿ ಪ್ರೀತಿ ಇಲ್ಲದ ನಿನಗೆ ತಾಯಿ ಆಗುವಂತೆ ಮಾಡ್ತೀನಿ ನಾನು ಅವಳಿಗೆ.
ಯಾ
ರಾತ್ರಿ ಎಲ್ಲ ಡುವೆಟ್ ಆಡ್ಬಿಟ್ಟು ಇವಾಗ ತಾಯಿ ಮಾಡ್ತಾನಂತ ಇವನ್ನ.
ಅಯ್ಯೋ ಅಪ್ಪ, ನೀನ್ ಇವಳನ್ನ ಮದುವೆ ಆಗ್ಬಿಟ್ರೆ ನಮ್ಮೂರ್ ಜನ ಏನಂದರು?
ಹಾ ಹಾ ಏನಂದರು?
ಒಳ್ಳೆ ಬಾತ್ ಕೋಳಿ ಜೊತೆಲಿ ಕಾಗೆ ಕಣ ಕಾಣ್ತಿದೀಯಲ್ಲೋ.
ಹಂ ಹಾಗೇನಾ?
ಕಾಗೆ ಬೇಡ, ಗೂಬೆನೇ ಆಗು.
ಹ ಗೂಬೇನ? ಲೋ ಪಾಪಿ, ನೀನ್ ನಿಜವಾಗ್ಲೂ ನನ್ನ ಮಗನೇನೋ?
ಏನು ಅಪ್ಪ, ನನಗೂ ಅದೇ ಡೌಟು.
ಥೂ, ಬೇಕು ನನ್ನ ಮಗನೇ, ನೀವು ಹುಟ್ಬೇಕಾದ್ರೆ ಗೊಮಟಪ್ಪಂಗೆ ಅರ್ಕೆ ಮಾಡ್ಕೊಂಡಿದ್ದೆ.
ಏನಂತ
ಆಗ್ಲೇ ಹೇಳಿದ್ನಲ್ಲ ನೀವು ಹುಟ್ಲಿ ಅಂತ.
ಹುಟ್ಟಿದ್ದೀನಲ್ಲಪ್ಪ.
ಹಾ
ಅಲ್ಲ, ನೀನ್ ಗೋಮ್ಟಪ್ಪನ್ ನೋಡ್ಕೊ ಬಂದಿರೋದ್ ಮೈ ತುಂಬ ಬಟ್ಟೆ ಹಾಕೊಂಡವನೆ, ಅವನು ಗೋಂಟಪ್ಪನ್ ಥರ ಎಲ್ಲಿ ನಿಂತ್ಕೊಬಿಡ್ತಾನೋ ಅಂತ ಭಯ ಆಗ್ಬಿಟ್ಟಿತ್ತು. ಚಿಕ್ಕ ವಯಸ್ಸಲ್ಲಿ ಬಟ್ಟೆ ಹಾಕ್ತಿದ್ನಾ?
ಆಗ್ತಿರ್ಲಿಲ್ಲ, ಹಿಂಗೆ ಹೆಜ್ಜೆ ಎಲ್ಲ ಸುರ್ಸ್ಕೊಂಡ್ ಹಿಂಗೆ ಬೀದಿ ಬೀದಿ ಎಲ್ಲ ಹಿಂಗೆ ಆಡ್, ಮಾರಿಗುಡಿ ಬೀದಿ ಹಿಂಗೆ ಆಡ್ನೆ, ಟ್ಯಾಕಿಸ್ ಆಡೆ ಹೊಂಟೋಗೋಣ.
ಹಾ, ಅಯ್ಯಯ್ಯೋ. ಹ್ಮ್, ಹೊಂಟೋಗೋಣ.
ಹಾ
ಅಲ್ಲ, ಅಪ್ಪ ಮಕ್ಳು ಇಬ್ರು ಬಂದ್ಬಿಟ್ಟು ನನಗ್ ಮದ್ವೆ ಆಗು ನನಗ್ ಮದ್ವೆ ಆಗು ಅಂತ ಹೇಳ್ತಾ ಇದ್ದೀರಲ್ಲ, ಇಬ್ರಲ್ಲಿ ನಾನು ಯಾರು ಮದ್ವೆ ಆಗ್ಲಿ ಅಂತ?
ನನ್ನ ಮದುವೆ ಆಗು.
ರತ್ನ ಬಾಯ್ಲಿ, ಅದು ಹಳೆ ಮೋಟ್ರು, ವೈರೆಲ್ಲ ಸುಟ್ಟೋಗವೆ. ಅದ್ ಮದ್ವೆ ಮಾಡ್ಕ ನೀನ್ ಏನ್ ಸುಖ ಪಟ್ಟಿಯ ನೋಡು. ನಾನಿನ್ನು ಯಂಗ್ಸ್ಟಾರು, ನೀನ್ ನನ್ನೇ ಮದ್ವೆ ಆಗು.
ಇಲ್ಲ ಇಲ್ಲ, ನನ್ನೇ ಆಗು.
ಏ ಇಲ್ಲ ಕಣೆ, ನೀನ್ ನನ್ನೇ ಮದ್ವೆ ಆಗು.
ಅವನ್ ಬ್ಯಾಡ, ಅವನ್ ಸರಿ ಇಲ್ಲ, ನನ್ನೇ ಆಗು.
ಅಯ್ಯೋ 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 ಅಯ್ಯೋ, ಬಿಡ್ರಯ್ಯ ಇಬ್ರು.
ಅಯ್ಯೋ
ಏನ್ ಅಪ್ಪ ಮಕ್ಳು ನನ್ನ ನಿನ್ ಆಟದ ಗೊಂಬೆ ಅಂತ ಅನ್ಕೊಂಡಿದ್ದೀರಾ? ನಾನು ಯಾರು ಮದ್ವೆ ಆಗ್ಬೇಕು ಅಂತ ನಾನ್ ನಿರ್ಧಾರ ಮಾಡ್ಬೇಕು. ನೀವಿಬ್ರು ಬಂದ್ಬಿಟ್ಟು ನನ್ನನ್ನೇ ಮದ್ವೆ ಆಗು ನನ್ನನ್ನೇ ಮದ್ವೆ ಆಗು ಅಂದ್ರೆ ನಾನು ಯಾರು ಮದ್ವೆ ಆಗ್ಲಿ?
ನೋಡ್ ರತ್ನ, ನಮ್ಮ ಅಪ್ಪನ್ಗೆ ವಯಸ್ಸಾಯ್ತು ನೋಡು, ಕಣ್ಣು ಒಳಕ್ ಹೋಗವೆ,
ಹಾ, ವಯಸ್ಸಾಯ್ತು ನಿನಗೆ ಹೊಂಟೋಗೈತೆ ನಿಮ್ಮ ಅಪ್ಪಂಗಿಂತ ಹೆಚ್ಚಾಗಿ
ಕೆನ್ನೆ ಮೇಲೆ ಸುಕ್ ಬಂದದೆ.
ನಿನಗೆ ಬಂದೈತೆ.
ಆ ಸೊಂಟ ಬೇರೆ ಡೇಂಜರು.
ಹೌದಾ?
ಹ್ಞೂ, ರಾತ್ರಿ ಚುಚ್ಚ ಉಯ್ಯಕ್ಕೆ ಮನ್ಗಿರ್ ನಾನು ಡ್ಯೂಟಿ ಮುಗಿಸ್ಕೊ ಬಂದು ಮನ್ಗಿರ್ತೀನಿ.
ಹಂಗಾರೆ ಏನು ಕೆಲಸ ನಡೆಯಕ್ಕಿಲ್ಲ. ಹಾ
ಎದೊಳ್ಸ್ಕ ನನ್ನ ಹಿಂಗ ಹಾಕಂದು ಹಿಂಗ ಹಾಕಂದ್ ನನಗೂ ನಿದ್ದೆ ಮಾಡಕ್ ಬಿಡೋಲ್ಲ.
ಹ್ಮ್
ನೀನ್ ಅದಕ್ಕೆ ನನ್ನೇ ಮದ್ವೆ ಆಗ್ಬಿಡು ರತ್ನ.
ಅಯ್ಯೋ ಶಿವನೇ, ಇವ್ರಿಬ್ರಿಂದ ಕಾಪಾಡೋದಕ್ ನನ್ಗೆ ಯಾರು ಬರೋದಿಲ್ವೇ? ಲೋ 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 ಮನ್ಮತ ಬಡ್ಡಿ ಬಂಗಾರಪ್ಪ ಅವ್ರೆ,
ರತ್ನ
ಹಾ,
ಅಲ್ಲಿ ನೋಡಿ ದೂರದಲ್ಲಿ ಯಾರೋ ಸ್ವಾಮಿಗಳು ಬರ್ತಾವ್ರೆ ಆಯ್ತಾ? ಅವ್ರಿಬ್ರಿಗೆ ನೀವಿಬ್ರಲ್ಲಿ ಯಾರು ಮದ್ವೆ ಆದ್ರೆ ಚೆನ್ನಾಗಿರ್ತಾಳೆ ಅಂತ ಕೇಳಿ, ಅವರೇ ಪರಿಹಾರ ಕೊಡ್ತಾರೆ.
ಈ ಕಡೆ ಬಾರೇ ನನ್ ಬಿಳಿ ಬೆಲ್ಲ,
ಈ ಕಡೆ ಬಾರೇ ನನ್ನ ಮಂಡ್ಯದ ಬೆಲ್ಲ,
ಈ ಕಡೆ ಬಾರೇ ನನ್ ಸಿಂಗಾರಿ.
ಯೋ
ಈ ಕಡೆ ಬಾರೇ ನನ್ನ ಬಂಗಾರಿ.
ಯೋ ಬಿಡ್ರಯ್ಯ, ಯಾಕ್ರೆ ಹಿಂಗ್ ತಲೆ ತಿಂತಾ ಇದ್ದೀರಾ ಇಬ್ರುವೆ ಅಪ್ಪ ಮಕ್ಳು? ಯೋ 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 ಸುಮ್ನೆ ನಿಂತ್ಕೊಳಯ್ಯ.
ಹೇಳು. ಹ್ಮ್ ಹ್ಮ್
ನೀನೂ ಮದ್ವೆ ಆಗ್ಬೇಕಲ್ವಾ? ನೀನೂ ಆಯ್ತು, ನೀನೂ ಮದ್ವೆ ಆಗ್ಬೇಕಲ್ವಾ?
ನಾನ್ ಮದ್ವೆ ಆಗುವಂತಾನೆ ಬಂದಿರೋದು ರತ್ನ.
ನೀನೂ ಆಗ್ತೀನಿ, ಆದ್ರೆ ಇಬ್ರು ಕಿತ್ತಾಡ್ಬೇಡಿ, ಏನಾದ್ರೂ ಒಂದ್ ಪರಿಹಾರ ಹುಡ್ಕನ ಸುಮ್ನೆ ಇರಿ, ಆಯ್ತಾ?
ಆಯ್ತು ಆಯ್ತು ರತ್ನ.
ಈಗ ನೀವಿಬ್ರು ನನ್ನನ್ನ ಮದ್ವೆ ಮಾಡ್ಕೋಬೇಕಂತ ತೀರ್ಮಾನ ಮಾಡಿದೀರಾ,
ಹ್ಞೂ,
ತೀರ್ಮಾನ ಏನ್ ರತ್ನ, ಡಿಸೈಡ್ ಮಾಡ್ಕಂಡೆ ಬಂದು ನಿನ್ನೆ ಮದ್ವೆ ಆಗ್ಬೇಕು.
ಹೌದಾ? ಅಲ್ಲ, ಹೂನಾರ ಇಟ್ಕೊಂಬಂದ್ರೆ ಸಾಕ, ತಾಳಿ ಬೇಡವಾ
ತಾಲಿಯಲ್ಲಿ ಪೂಜಾರಿ ಕಟ್ಟಿಸ್ತಾರೆ.
ಅಲ್ವಾ?
ಹಾ, ಪೂಜಾರಿ ಬೇಕು.
ಪೂಜಾರಿ ಬೇಕಲ್ವಾ? ನೋಡಲ್ಲಿ ದೂರದಲ್ಲಿ ಒಬ್ರು ಪೂಜಾರಿ ಬರ್ತಾವ್ರೆ, ಅವ್ರ ಹತ್ರನೇ ಮಾತಾಡಿ.
ಜೈ ಕೋದಂಡರಾಮ, ಜೈ ಜೈ ಕೋದಂಡರಾಮ, ಜೈ ಕೋದಂಡರಾಮ.
ಬುದ್ಧಿ ನಿಮ್ದು ಅಮ್ಮಯ್ಯ ಅಂತೀನಿ.
ರೇ ಸ್ವಾಮಿಗಳೇ, ಗುರುಗಳೇ, ನಿಮ್ಗೆ ಅಡ್ಡ ಬೀಳ್ತೀನಿ ಗುರುಗಳೇ.
ಬಗ್ಬೇಡ್ರಿ,
ಬಾಲಕರೇ ಬಾಲಕರೇ, ಎದ್ದೇಳಿ, ಮೇಲೆದ್ದೇಳಿ. ಈ ಸ್ವಾಮೀಜಿ ಅಖಂಡ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತದೆ.
ಶೋ ನಗ್ಬೇಡ್ರಿ, ಬೇಗ ಎದ್ದೊಳ್ರು, ಟೈಮ್ ಆಯ್ತು.
ಎದ್ದೇಳಿ, ಮೇಲೆದ್ದೇಳಿ. ನಿಮ್ಮಿಬ್ಬರಿಗೂ ನಾ ಅದ್ದೂರಿ ಮದುವೆ ಮಾಡಿಸುವೆ. ಅದಕ್ಕೂ ಮೊದಲು ಈ ತೀರ್ಥವನ್ನು ಕುಡಿಯಿರಿ.
ರೇ ಸ್ವಾಮಿಗಳೇ, ಹೆಂಗಾದ್ರೂ ಮಾಡಿ ಬುಲ್ಬುಲ್ ನಾನು ಹೆಂಡ್ರಾಗೋಂಗ ಆಶೀರ್ವಾದ ಮಾಡಿ ಗುರುಗಳೇ.
ಬುದ್ಧಿ ರೀ ಬುದ್ಧಿ, ಫಸ್ಟು ಅದೇನೋ ತೀರ್ಥ ಅಂದ್ರಲ್ಲ ಬುದ್ಧಿ, ನನಗ್ ಕೊಡಿ ಬುದ್ಧಿ.
ನಾನು ಕೊಡಿ ಬುದ್ಧಿ, ಅವನ್ದು ಹಳೆ ಮಿಷಿನು ನನಗೆ ಹಾಕಿ ಬುದ್ಧಿ.
ಇಲ್ಲ ಇಲ್ಲ ಬುದ್ಧಿ, ನನಗ್ ಕೊಡಿ ಬುದ್ಧಿ.
ಅವನು ಬೇಡ, ನನ್ಗೆ ಹಾಕಿ ಬುದ್ಧಿ.
ಬುದ್ಧಿ ಬೇಡ ಬುದ್ಧಿ, ನನಗಾಕ್ರಿ.
ಬಾಲಕರೇ, ಕಚ್ಚಾಡಬೇಡಿ, ಮೊದಲು ದೊಡ್ಡವರಿಗೆ ಕೊಡುತ್ತೇನೆ.
ನೋಡ್ರಪ್ಪ ನೋಡ್ರಿ, ಇಲ್ಲೂ ಸೀನಿಯರ್ ಸಿಟಿಸನ್ ಬಂದ್ಬಿಡ್ತು.
ಜೈ ರಾಮ, ಕೋದಂಡ ರಾಮ.
ನನ್ಗೂ ಹಸಿ ಹಾಕಿ ಗುರುಗಳೇ,
ಜೈ ಕೋದಂಡರಾಮ.
ಬುದ್ಧಿ ಬೋಸ್ ಅಂದಾಗದ ಇನ್ನಷ್ಟು ಕೊಡಿ ಬುದ್ಧಿ.
ಇನ್ನೂ ಒಂದ್ ಸ್ವಲ್ಪ ಹಾಕಿ ಗುರುಗಳೇ.
ತೆಗೆದುಕೋ ಬಾಲಕ,
ರಾಮ ರಾಮ ಜೈ ರಾಮ.
ರಾಮ ರಾಮ ರಘುರಾಮ ಸೀತಾರಾಮ, ಈ ಬುಲ್ಬುಲ್ ನನ್ನ ಹೆಂಡ್ರಾಗೋಂಗ ಆಶೀರ್ವಾದ ಮಾಡಿ ಗುರುಗಳೇ.
ಬುದ್ಧಿ
ಇನ್ನೂ ಒಂದ್ ಸ್ವಲ್ಪ ಹಾಕಿ ಗುರುಗಳೇ. ನೀವ್ ಹಾಕ್ತಾ ಇದ್ರೆ ಎಲ್ಲ ಒನ್ ವಾರ ಒನ್ ವಾರ ಅನ್ಬೇಕು.
ತಗೋ ಬಾಲಕ, ತಗೋ ಬಾಲಕ, ತೆಗೆದು.
ಏನ್ ಗುರುಗಳೇ,
ಬುದ್ಧಿ
ಕುಡಿತಾದ್ರೆ ಇನ್ನೂ ಬೇಕು ಬೇಕು ಅನ್ನಿಸ್ತಾ ಇದೆ, ಇನ್ನೂ ಒಂದ್ ಸ್ವಲ್ಪ ಹಾಕಿ ಗುರುಗಳೇ.
ಬುದ್ಧಿ, ನನ್ನ ಮಗನ ಮಾತು ಬುಟ್ಟಾಕಿ ಬುದ್ಧಿ, ಆ ಮನ ಮಾತನ್ ಮಾತು ಬುಟ್ಟಾಕಿ ಬೇಗ ಮದುವೆ ಮಾಡಿಸಿ ಹನಿಮೂನ್ಗೆ ಹೋಗ್ಬೇಕು.
ರೀ ಸ್ವಾಮಿಗಳೇ, ಬೇಗ ಬೇಗ ತಾಳಿ ಕಟ್ಟುಸ್ರಿ. ಇವಳನ್ನ ಮದುವೆ ಆಗಿ ಹನಿಮೂನ್ಗೆ ಗೋವು ಕರ್ಕೊಂಡೋಗಿ ಕೆಚ್ಚಿ ಬಿಸಾಕ್ಬಿಡ್ಬೇಕು.
ಏನ
ಆ ರೀತಿ ಮಾತಾಡಬಾರ್ದು, ತಪ್ಪು. ರತ್ನ.
ಈಗ ನಿಮ್ಮಿಬ್ರು ಮದ್ವೆ ಆಗ್ಬೇಕಲ್ವಾ?
ಜೈ ಕೋದಂಡರಾಮ.
ಹ್ಮ್
ಮತ್ತೆ ಕಣ್ಣು ಮುಚ್ಕೊಂಡು ಒಬ್ರಿಗೊಬ್ರು ಹಾರ ಬದಲಾಯಿಸ್ಕೋಬೇಕಲ್ವಾ?
ಕೊಂಡ್
ಎಲ್ಲಿದೆಯೇ ನನ್ ಚಿನ್ನ?
ಅಯ್ಯೋ, ಇಲ್ಲೇ ಇದೀನ್ ಬಾ ನನ್ ರಾಜ ಬಾ.
ಅಯ್ಯೋ
ಅಯ್ಯೋ, ಜಾಸ್ತಿ ಹತ್ರಕ್ಕೆ ಬರ್ಬೇಡಕ್ಕಲ್ಲ ಮುಂಡೆದೆ. ಹ್ಮ್, ಹಾಕು ಹಾರ ನನ್ ಮೇಲೆ.
ಅಯ್ಯೋ ಅಯ್ಯೋ ರತ್ನ
ಆ.
ರತ್ನ, ರತ್ನ,
ಬೇಗ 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 ಮದುವೆ ಆಗಿ.
ಅಯ್ಯೋ ಬೇಗ ಬೇಗ ಮದುವೆ ಮಾಡ್ಸೆ ರತ್ನ.
ಹಾ.
ಅವ್ವ ಅವ್ವ, ಅಪ್ಪ ಮಕ್ಳು ಈ ಮಟ್ಟಕ್ಕೆ ಬರ್ಗೆಟ್ಟೋಗ್ತಾರೆ ಅಂತ ಗೊತ್ತಿರ್ಲಿಲ್ಲ.